ಸ್ಯಾಂಡಲ್ವುಡ್ ಬಿಗ್ ಸ್ಟಾರ್ಗಳ ಜೊತೆಗೆ ವ್ಯವಹಾರ ಇತ್ತು ಅನ್ನೋದು ಗೊತ್ತಿತ್ತು, ಬಟ್ ಆದ್ರೆ ಅದು ಹೇಗೆ ಏನು ಅನ್ನೋದು ನಿಮ್ಗೆ ಮಾಹಿತಿ ಇತ್ತು ಬಿಸ್ನೆಸ್ ಪಾರ್ಟ್ನರ್ಸ್ ಆಗಿ?
ಸರ್, ಆಮೇಲೆ ಪಿಕ್ಚರ್ ವಿಚಾರವಾಗಿ, ಅವನ ಪರ್ಸನಲ್ ವಿಚಾರವಾಗಿ ನಾವು ಯಾವತ್ತೂ ಹೋಗಿದ್ದಿಲ್ಲ ಸರ್. ನೀವೇ ನೋಡಿರ್ತೀರ, ಅವ್ನು ಯಾವ ಪಿಕ್ಚರ್ ಫಂಕ್ಷನ್ಗೂ ನಾವು ಬರ್ತಾ ಇದ್ವಿ, ಹೋಗ್ತಾ ಇದ್ವಿ. ನಾವು ಶೂಟಿಂಗಿಗೂ ಅಷ್ಟೇ ಬರ್ತಾ ಇದ್ವಿ, ಯಾವತ್ತೋ ತಿಂಗಳಿಗೆ ಒಂದ್ಸತಿ ಊಟ ಮಾಡಿ ಹೋಗ್ತಾ ಇದ್ವಿ. ನಂದು ಸ್ವಂತ ಬಿಸ್ನೆಸ್ಗಳಿದೆ, ಇವಂದು ಸ್ವಂತ ಬಿಸ್ನೆಸ್ಗಳಿದೆ. ನಾವು ಯಾರೋ ಅವ್ರವ್ರ ಬಿಸ್ನೆಸ್ಸಿಗೆ ನಾವು ಹೋಗಲ್ಲ. ಸೌಂದರ್ಯ ಕನ್ಸ್ಟ್ರಕ್ಷನ್ ವ್ಯಾಪಾರಕ್ಕೆ ಮಾತ್ರ ಮೂರು ಜನ ಒಟ್ಟಿಗೆ ಹೋಗ್ಲೇಬೇಕು. ಇವತ್ತು ನಮ್ಮ ಆಫೀಸಲ್ಲಿ ಒಂದೇ ಟೇಬಲ್ ಸರ್, ಮೂರು ಚೇರು. ಬಟ್ ಏನೇ ಹೇಳಿ ಸರ್, ಅವ್ರು ಮಾಡಿರೋ ಕೆಲಸದಿಂದ ನಮ್ಮ ಲೈಫ್ ಫುಲ್ಲು ಗುಡ್ will ಆಗಲಿ, ನಾವು ಇಷ್ಟು ವರ್ಷ ಕಷ್ಟಪಟ್ಟು ನಾವು ಹೆಸರು ಮಾಡಿರೋದು ಎಲ್ಲ ಹಾಳು ಮಾಡ್ಬಿಟ್ರು ಸರ್. ಎಲ್ಲ ಅದ್ ಏನ್ ಮನ್ಸಲ್ಲಿ ಇಟ್ಕೊಂಡು ಮಾಡಿದ್ರೋ ಗೊತ್ತಿಲ್ಲ ಸರ್. ಇವತ್ತು ನಮಗೆ ನೆಮ್ಮದಿ ಸರ್. ಇವತ್ತು ನಮ್ಗೆ ಹೈಕೋರ್ಟ್ ಯಾವ ಸ್ಕ್ವಾಶ್ ಮಾಡುತ್ತೋ ನಮ್ಗೆ ಇವತ್ತು ನೆಮ್ಮದಿ, ನ್ಯಾಯ ಇದೆ ಅನ್ನೋದು ನಂಬಿಕೆ ಇರ್ಬೇಕು ಸರ್. ನಾಲ್ಕು ತಿಂಗಳು ಒದ್ದಾಡಿದೀವಿ ಸರ್. ಇಪ್ಪತ್ತೆರಡು ದಿನ ಊಟ ಇಲ್ಲ, ತಿಂಡಿ ಇಲ್ಲ ಇದ್ವಿ, ಬೆಂಗಳೂರಲ್ಲೇ ಇದ್ವಿ. ಅವ್ರು ಹೇಳ್ತಾರೆ ತಲೆ ತಪ್ಪಿಸ್ಕೊಂಡು ಹೋಗಿದ್ರಿ ನೀವು ಅಂತ. ಸರ್, ಕಾನೂನು ನಾವು ತಲೆ ಬಗ್ಲೇಬೇಕು ಸರ್. ತ್ರೀ not six ಹಾಕಿದ್ರೆ ನಾವ್ ಹೆಂಗ್ ಸರ್ ನಾವು ರೋಡಲ್ಲಿ ಓಡಾಡೋಣ? ಪೊಲೀಸರು ಮನೆಗೆ ಬಂದ್ರು ಸರ್, ನನ್ನ ಮಗನ್ ಕರ್ಕೊಂಡು ಹೋದ್ರು. ನನ್ನ ಮಗನ್ ಕರ್ಕೊಂಡು ಹೋಗಿ ನಾಲ್ಕು ಅವರ್ ಡ್ರಿಲ್ ಮಾಡಿದ್ರು ಸರ್. ಅವ್ರೇನ್ ಸರ್ ಮಾಡ್ದ? ನನ್ನ ವೈಫು ಕೇಳಿದ್ರು, ಯಾಕೆ ಸರ್ ಬೇಕಿವೆಲ್ಲ, ಏನ್ ಮಾಡಿದೀವಿ ಅನ್ನೋದು ನಮ್ಗೆ ಇದುವರೆಗೂ ಅರ್ಥ ಆಗ್ತಿಲ್ಲ. ಇರ್ಲಿ ಸರ್, ಕಾನೂನಿದೆ, ನ್ಯಾಯ ಇದೆ, ಆ ಭಗವಂತನ ಮೇಲೆ ನಂಬಿಕೆ ಇತ್ತು. ಇವತ್ತು we are sitting in front of you, ನಿಮ್ ಮುಂದೆ ಕೂತಿದೀವಿ. ಆಯ್ತಾ, ಅವನಿಂದಾನೇ ಅಂತ ಹೇಳಿದ್ದಾರೆ. ನಿಮಗೆ ಯಾವುದು ಒಂದು ದಾಖಲೆ ಕೊಟ್ಟಿಲ್ಲ. ಅರವತ್ತು ಕೋಟಿ ಲಾಸ್ ಆಯ್ತು, ಇಪ್ಪತ್ತು ಕೋಟಿ ಸುರೇಶ್ ಅಕೌಂಟ್ಗೆ ಹೋಯ್ತು. ಎಸ್, ಸುರೇಶ್ ಅಕೌಂಟ್ ಇಪ್ಪತ್ತಲ್ಲ ನೂರು ಕೋಟಿ ಹೋಗಿರುತ್ತೆ. ನಾವು ಅವನು ಜೊತೆಗೂ ಬೆಳೆದಿರೋದು. ನನ್ನ ದುಡ್ಡು ಅವನಿಗೋಗಿರುತ್ತೆ, ಅವನ ದುಡ್ಡು ನನಗೆ ಬಂದಿರುತ್ತೆ. As on twenty twenty two March ಅಲ್ಲಿ ಅವನೇ ಬ್ಯಾಲೆನ್ಸ್ ಶೀಟ್ ಸೈನ್ ಹಾಕಿದ್ದಾನೆ, ಅವನೇ ನಮ್ಗೆ ಒಂದು ಕೋಟಿ ಚಿಲ್ಲರೆ ಕೊಡ್ಬೇಕು ಅಂತ. ನಮ್ದು ಒಂದು ವ್ಯಾಪಾರ ಜೊತೆಗೆ ಹುಟ್ಟು ಬೆಳೆದಿದ್ ನಾವು. ಅವ್ರು ನನ್ ಒಂದೇ ಒಂದು ಪ್ರಶ್ನೆ ಏನು ಅಂದ್ರೆ, ಇಪ್ಪತ್ತೆರಡನೇ ತಾರೀಕು ರಾತ್ರಿ ಎಫ್ ಐ ಆರ್ ಮಾಡಿ ಇಪ್ಪತ್ನಾಲ್ಕನೇ ತಾರೀಕು ಪ್ರೆಸ್ ಮುಂದೆ ಬಂದು ನನಗೆ ತೇಜೋವಧೆ ಮಾಡಬೇಕು, ನನಗೆ ನಿರ್ನಾಮ ಮಾಡಬೇಕು ಅಂತ ಹೇಳಿ ಮಾಡಿದ್ರು. ಅದು ಒಂದು ಮಾಡಿದ್ರೆ ಎಷ್ಟೋ ಚೆನ್ನಾಗಿರ್ತೈತೆ. ಕೇವಲವಾಗಿ ಮಾತಾಡಿದ್ರು. ಅವನ ಮಗ ಇದ್ದಾನೆ, ಸ್ನೇಹಿತ, ನನ್ನಿಂದ ಅವನಿಗೆ ಲೈಫ್ ಥ್ರೆಟ್ ಇದೆ ಅಂತ ಹೇಳ್ತಾನೆ. ಹೆಂಗ್ ಸರ್ ಲೈಫ್ ಥ್ರೆಟ್ ಇರುತ್ತೆ? ಹಿಂದೆ ಒಂದ್ ಕಾರು ಮುಂದೆ ಒಂದ್ ಕಾರ್ ಹಾಕೊಂಡು ಹೋಗೋರ್ಗೆ ಲೈಫ್ ಥ್ರೆಟ್ ಇದೆ ಅಂತ ಹೇಳಿ ಅದನ್ನ ಪೊಲೀಸವ್ರು ಕೇಳಿದ್ರೆ ಏನು ದಾಖಲೆ ಕೊಡ್ತಾ ಇಲ್ಲ. ಇರ್ಲಿ ಸರ್, ನಡೆದೋಯ್ತು. ಇಷ್ಟೇ ನಾವು ಕೇಳ್ತಾ ಇರೋದು. ಇವತ್ತು ನಮಗೆ ಮಖಕ್ಕೆ ಮಸಿ ಬಳಿದಿದ್ದಾರೆ. ನಾವು ಇಪ್ಪತ್ತೆರಡು ದಿನ ಬೇಲ್ ತಗೊಳ್ಳೋದಕ್ಕೆ ಅಷ್ಟೆಲ್ಲ ಇಷ್ಟು ಕಷ್ಟಪಟ್ವಿ. ಇವತ್ತು ಹೇಳ್ತಾರೆ ತಲೆ ತಪ್ಪಿಸ್ಕೊಂಡು ಹೋಗಿದ್ರು ಬಂದ್ರು ಅಂತ. ಕಾನೂನಿಗೆ ನಾವು ಬಗ್ಲೇಬೇಕು. ನಮ್ಮ ಕಾನೂನಲ್ಲಿ ನಂಬಿಕೆ ಇದೆ, ಪೊಲೀಸವ್ರ ಮೇಲೆ ನಂಬಿಕೆ ಇದೆ. ಇನ್ವೆಸ್ಟಿಗೇಷನ್ ಕರೆಕ್ಟ್ ಆಗಿ ಆಯ್ತು. ಇವತ್ತು ಅದೇನಿದೆ ಅನ್ನೋದು ಸ್ಕ್ವಾಶ್ ಆಗಿದೆ, ಎಫ್ ಐ ಆರ್ ಸ್ಕ್ವಾಶ್ ಆಗಿದೆ.
ಅಷ್ಟೇ ಸರ್ ನಾನು ಹೇಳಕ್ ಬಂದಿರೋದು. ಜಗದೀಶು ಚಿನ್ನದಂತವನು, ನಮಗೂ ಅವನಿಗೂ ಯಾವ ತರನೂ ತಕರಾರಿಲ್ಲ. ಅವನ್ ಬದುಕಿರೋ ಅಷ್ಟು ದಿನಾನು ನಮ್ಗೆ ದಿನಾ ಫೋನ್ ಮಾಡೋನು. ನಮ್ಮ ಮಗಳ ಮದುವೆಗೆ, ಅವನ ಮಗಳ ಮದುವೆಗೆ ನಮ್ಮ ಮನೆಗೆ ಬಂದು ಬಟ್ಟೆ ಕೊಟ್ಟು ಕರೆದಿದ್ದಾನೆ. ಅವನ ಬರ್ಡೇಗೆ ಹೋಗಿದೀವಿ ನಾವು. ನಾವು ಅವನು ದಿನಕ್ಕೆ ಏನಿಲ್ಲ ಅಂದ್ರೆ ಐದು ಅವರ್ ಜೊತೆಗಿರ್ತಾ ಇದ್ವಿ. ಟ್ವೆಂಟಿ ಟ್ವೆಂಟಿಯಿಂದ ಅವ್ನು ಯಾವ ಕಾರಣಕ್ಕೆ ಬರ್ತಾ ಇರ್ಲಿಲ್ಲ ದೇವ್ರಿಗೆ ಗೊತ್ತು. ಬಟ್ ಅವನು ತುಂಬಾ ಡಿಪ್ರೆಷನ್ ಅಲ್ಲಿ ಇದ್ದ. ಲಾಸ್ಟ್ ಲಾಸ್ಟಲ್ಲಿ ಅವನ ಮನೆ, ಅವನ ತಂದೆ ಮನೇನ ಹರಾಜಿಗೆ ಬಂತು. ಅವಾಗಲೇ ಯಾರು ದುಡ್ಡು ಕಟ್ಟಿಲ್ಲ. ಅವ್ನು ತೀರೋದ್ಮೇಲೆ ಅವ್ರ ಮನೆಯವ್ರು ದುಡ್ಡು ಕಟ್ಟಿದ್ದಾರೆ. ನಾವು ಯಾರ ಮೇಲೂ ಏನು ತಪ್ಪು ಹೇಳ್ತಿಲ್ಲ ಸರ್. ನನಗೆ ಟಿವಿ ಮುಂದೆ ಎಲ್ಲರ ಮುಂದೆ ಕೂತ್ಕೊಂಡು ನನ್ನ ಅಪರಾಧಿ ಅಂತ ಮಾಡಿದ್ರು. ಯಾವ ಕಾರಣನೂ ಕೊಡ್ದಿರ ಮಾಡಿದ್ದಾರೆ. ನಾವು ಕಣ್ಣಲ್ಲಿ ನೀರ್ ಬಂತು ನಮ್ಗೆ. ಏನ್ ದಾಖಲೆ, ಒಂದ್ ದಾಖಲೆನೂ ಕೊಟ್ಟಿಲ್ಲ ನಿಮ್ಗೆ. ನೀವೆಲ್ಲ ಚಾನಲಲ್ಲೂ ತೋರಿಸಿದ್ರು, ಎ ಒನ್ ಎ ಟು ಅಂದ್ಬಿಟ್ಟು ನಂದು ಯಾವ್ದೋ ಫೋಟೋ ತೆಗೆದು ಹಾಕಿದ್ರು. ನಮ್ಮ ಮರ್ಯಾದೆ ಏನು ಸರ್? ನಾವೇನೋ ವ್ಯಾಪಾರ ಮಾಡ್ಕೊಂಡಿರೋ ನಾವು, ನಮ್ಮ ತಂದೆನೂ ಪ್ರೆಸ್ ಕರೆಸ್ಪಾಂಡೆಂಟು. ನಮ್ಗೆ ಎಷ್ಟು ಮರ್ಯಾದೆ ಹೋಯ್ತು ಸರ್? ಎಲ್ಲೋದ್ರೂ ತಲೆ ಎತ್ಕೊಂಡು ತಿರ್ಗಕ್ಕಾಗಲ್ಲ. ಇವಾಗ ನನ್ನ ಮಗನ ಮದುವೆ ಮಾಡ್ಬೇಕು, ಎಲ್ಲ ನಾವು ಹೋದ್ರೆ ನೀನೇನೋ ಮೋಸ ಮಾಡ್ಬಿಟ್ಟಿದ್ಯಾ, ದುಡ್ಡು ಮಾಡ್ಬಿಟ್ಟಿದ್ಯಾ ಅಂತಾರೆ. ಎಲ್ಲಿದೆ ಸರ್ ದಾಖಲೆ? ಅಷ್ಟೇ ಸರ್, ನಾನು ಹೇಳೋದಿಷ್ಟೇ, ನಾವು ಕ್ಲೀನ್ ಆಗಿದ್ದೀವಿ. ಕೋರ್ಟ್, ಹೈಕೋರ್ಟ್ ಇಂದ ನನಗೆ ತೀರ್ಮಾನ ಆಗಿದೆ. ನಮಗೂ ಜಗದೀಶ್ ಸಾವು ಯಾವ ತರನೂ ಸಂಬಂಧ ಇಲ್ಲ. ಆಮೇಲೆ ಹಣದ ವಿಚಾರವಾಗ್ಲಿ ಜಗದೀಶ್ ನಾವೇನ ಮೋಸ ಮಾಡೋಂಥವ್ನಲ್ಲ. ಜಗದೀಶ್ ಟೈಗರ್ ಇದ್ದಂಗೆ. ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು ಜಗದೀಶ್ ಹೆಂಗೆ ಅಂತ. ಯಾರು ಚಿಕ್ಕ ಪುಟ್ಟ ಮಗು ಅಲ್ಲ, ಅವನತ್ರ ಏನು ಕಿತ್ಕೊಂಡ್ಬಿಟ್ಟು ನಾವು ಮೋಸ ಮಾಡ್ಬಿಟ್ಟು ಎದುರ್ಸಕ್ಕೆ, ನಾನೇನೋ ವಿಡಿಯೋ ಇಟ್ಕೊಂಡಿದ್ದೀನಿ ಎದುರಿಸ್ತಾ ಇದ್ದೀನಿ ಅಂತೆಲ್ಲ ಹೇಳ್ತಾರೆ. ಏನ್ ವಿಡಿಯೋ ಇಟ್ಕೊಂಡು ಎದುರ್ಸಕ್ಕಾಗತ್ತೆ ಸರ್? ಅವನು is not A skid. ಈಗಿನ ಕಾಲದಲ್ಲಿ ಮಗು ಕೈಲಿ ಒಂದು ಚಾಕ್ಲೇಟ್ ಕಿತ್ಕೊಂಡು ಜೋರಾಗಿ ಕೂತ್ಕೊಳ್ಳುತ್ತೆ. ಅಂತಂದ್ರೆ ನಾವು ಅವ್ನು ಮೋಸ ಮಾಡಿದ್ರೆ ಅವ್ನು ಸುಮ್ಮನೆ ಬಿಡ್ತಾನ? ಈ ಸದ್ಯಕ್ಕೆ ಸರ್ ನೆಕ್ಸ್ಟ್ ಇನ್ನೇನು ಹೇಳೋಣ ಅಂದ್ರೆ, ಸೌಂದರ್ಯ ಕನ್ಸ್ಟ್ರಕ್ಷನ್ ನ ಮುಗಿಸ್ಲೇಬೇಕು ಅಂತ ಹೇಳಿ ಮಾಡಿರೋದು ಸರ್. ಇದು ನಮ್ಮನ್ನ ನಾವು ಮುಂದೆ ಏನು ಪ್ರಾಜೆಕ್ಟೇ ಮಾಡಬಾರ್ದು ಅಂತ ಹೇಳ್ಕೊಂಡು ಮಾಡಿದ್ದಾರೆ. ಇವಾಗ ಅವ್ರಿಗೆ ಏನ್ ಸಿಕ್ಕಿದೆಯೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಇಪ್ಪತ್ತೆರಡನೇ ತಾರೀಕು ಎಫ್ ಐ ಆರ್ ಮಾಡಿ ಇಪ್ಪತ್ನಾಲ್ಕನೇ ತಾರೀಕು ನಿಮ್ ಮುಂದೆ ಬಂದಿದ್ದಾರೆ. ಯಾಕೆ? ಏನ್ ಸರ್ಕಾರದ ಮೇಲೆ ನಂಬಿಕೆ ಇಲ್ವಾ? ಗೌರ್ಮೆಂಟ್ ಮೇಲೆ ನಂಬಿಕೆ ಇಲ್ವಾ? ಕಾನೂನ್ ಮೇಲೆ ನಂಬಿಕೆ ಇಲ್ವಾ? ಪೊಲೀಸ್ ಮೇಲೆ ನಂಬಿಕೆ ಇಲ್ವಾ? ನನ್ನ ತೇಜೋವಧೆ ಮಾಡಬೇಕು ಅಂತಾನೆ ಬಂದಿರೋದು, ಬೇರೆ ಇನ್ಯಾವ ಕಾರಣಕ್ಕೂ ಬಂದಿಲ್ಲ ಸರ್. ಅಷ್ಟೇ ಸರ್, ನೀವೇನ್ ಕೇಳಬೇಕು ಕೇಳಿ ಸರ್. ನಮ್ಮ ಲಾಯರ್ ಸಾಹೇಬರು ಮಾತಾಡ್ತಾರೆ,
ಸರ್, ಈಗ ಅವರು ಏನು ಅಲಿಗೇಷನ್ ಮಾಡಿದ್ದಾರೋ, ಅವ್ರು ಇಪ್ಪತ್ತೆರಡನೇ ತಾರೀಕೇನೋ ಅಂತ ಹೇಳ್ತಾ ಇದ್ದಾರೆ.
ಹೇಳಿ ಸರ್.
ಆ ಅಲಿಗೇಷನ್
ಈಗ ಸುಳ್ಳು ಅಂತ ಕೋರ್ಟ್ ಹೇಳಿದೆ ಅಂತ ಹೇಳಿ.
ಸರ್, ಕೋರ್ಟ್ ಏನ್ ಹೇಳಿದೆ, ಅವ್ರು ಇಪ್ಪತ್ತೆರಡನೇ ತಾರೀಕು ಅವರು ಒಂದು ಎಫ್ ಐ ಆರ್ ಮಾಡಿದ್ದಾರೆ. ಏನಂತ ಮಾಡಿದ್ದಾರೆ, ಒಂದು ಇಪ್ಪತ್ತು ಕಂಟೆಂಟ್ಸ್ ಹಾಕಿದ್ದಾರೆ. ಫೈವ್ not six ಹಾಕಿದ್ದಾರೆ. ನಾನು ಅವ್ರು ಬ್ಲ್ಯಾಕ್ ಮೇಲ್ ಮಾಡ್ತಿದ್ದೆ, ನಾನು ಅವ್ರಿಗೆ ಎದುರಿಸ್ತಾ ಇದ್ದೆ, ಜಗದೀಶ್ಗೆ ಎದುರಿಸ್ತಾ ಇದ್ದೆ, ಜಗದೀಶ್ಗೆ ನಾನು ಮೋಸ ಮಾಡ್ತಿದ್ದೆ ಅಂತ. ಮೋಸ ಮಾಡ್ತಿದ್ರೆ ಮೋಸ ಮಾಡಿಸ್ಕೊಂಡವ್ರು ಕಂಪ್ಲೇಂಟ್ ಕೊಡ್ಬೇಕು ಹೊರತು ಅವ್ನು ತೀರೋದ್ಮೇಲೆ ಅವ್ರ ವೈಫ್ ಅದು ನಲ್ವತ್ತು ದಿನ ಆದ್ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ,
ಮೂವತ್ತೆಂಟು ದಿವಸ.
ಮೂವತ್ತೆಂಟು ದಿನ ಆದ್ಮೇಲೆ. ಇವಾಗ ಕೋರ್ಟ್ ಅದನ್ನ ಏನ್ ಹೇಳ್ತು, ಇದ್ರಲ್ಲಿ ನಿಮ್ದೇನು ಪಾತ್ರ ಇಲ್ಲ ಅಂತ ಹೇಳಿ ವಜಾ ಮಾಡಿದೆ.
ಈಗ ನೀವು ಅದಕ್ಕೆ ನೀವು ಈಗ ಕೋರ್ಟ್ ಓಕೆ ಕೋರ್ಟ್ ಇದರಲ್ಲಿ ತೀರ್ಪು ಅಂತ ಹೇಳಿ, ಈಗ ಅವ್ರು ಹೇಳಿರೋದಕ್ಕೆ ಈ ನೀವು ನಿಮ್ದು ಏನ್ ಡಿಮ್ಯಾಂಡ್ ಈಗ ಅವರ ಆ ಎಫ್ ಐ ಆರ್ ದಾಖಲಿಸಿದ್ರು ಅನ್ನೋದಕ್ಕೆ ನೀವು ಏನ್ ಏನ್ ಡಿಮ್ಯಾಂಡ್ ಮಾಡ್ತಾ ಇದ್ದೀರಾ?
ಸರ್, ನಾವೇನ್ ಡಿಮ್ಯಾಂಡ್ ಮಾಡ್ತಾ ಇಲ್ಲ sir.
Demand means
sir, ನಿಮ್ಮ ಮುಂದಿನ ನಡೆ ಏನ್ ಸರ್ ಕಾನೂನಾತ್ಮಕ ಕ್ರಮ?
Sir, defamation case hundred percent ಹಾಕ್ತೀವಿ ಸರ್. ಯಾಕಂದ್ರೆ ನಮ್ಗೂ ಮಾರ್ಕೆಟ್ ಅಲ್ಲಿ ನಾವು ಒಂದು ಕನ್ಸ್ಟ್ರಕ್ಷನ್ ಕಂಪ್ನಿ ನಡೆಸ್ತಾ ಇದೀನಿ, ನನ್ನ ಮಗಂದು ನಾಲ್ಕು ವ್ಯಾಪಾರ ಇದೆ, ಎಲ್ಲಾ ವ್ಯಾಪಾರಕ್ಕೂ ನಮ್ಗೆ ಅಡಚಣೆ ಆಗಿದೆ. ಹಂಡ್ರೆಡ್ ಪರ್ಸೆಂಟ್ ಡಿಫಾರ್ಮೇಶನ್ ಕೇಸ್ ಹಾಕ್ತೀವಿ
ಅದೇ ಡಿಮ್ಯಾಂಡ್ ಅಂದ್ರೆ ನಾನು ಆ ತರ ಡಿಮ್ಯಾಂಡ್ ಅಂತ ಹೇಳಿದ್ದಲ್ಲ, ಅವ್ರು ಹೇಳಿದ್ದಕ್ಕೆ.
ಸರ್, ಅವ್ರೇನಾದ್ರು ಬೆದರಿಕೆ ಹಾಕಿದ್ರೆ ನಿಮ್ಗೆ ಯಾವ್ದೋ ಹೋಟೆಲ್ ನಲ್ಲಿ ಕರೆದ್ಬಿಟ್ಟು ಹತ್ತು ಕೋಟಿ ಕೊಡಿ, ಹತ್ತು ಕೋಟಿ ಕೊಡಿ.
ಸರ್. ಹಂಡ್ರೆಡ್ ಪರ್ಸೆಂಟ್ ನನಗೆ ಯಾವ ಹೋಟ್ಲು ಅಂತ ಹೇಳ್ತೀನಿ ಸರ್.
R G convention.
ನೋಡಿ sir, R G convention hall ಅಲ್ಲಿ ಇದನ್ನ ನಾನು ಎಫ್ ಐ ಆರ್ ಅಲ್ಲೂ ಕೊಟ್ಟಿದ್ದೀನಿ. ಹನ್ನೊಂದು ಗಂಟೆ ಹನ್ನೊಂದನೇ ತಾರೀಕು ಮೇ ತಿಂಗಳು ಕರೆದ್ಬಿಟ್ಟು ನನಗೆ ಒಬ್ಬನಿಗೆ ಹತ್ತತ್ತು ಕೋಟಿ ಕೊಡು ಅಂತ ಕೇಳಿದ್ರು.
ಹಾ,
ಅವತ್ತು ಒಳಗಡೆ ಹೋಗ್ಬೇಕಾದ್ರೆ ನಮ್ಮ ಫೋನ್ಗಳೆಲ್ಲ ಕಿತ್ಬಿಟ್ಬಿಟ್ಟು ಒಳಗಡೆ ಕಳಿಸಿದ್ರು ರೇಖಾ ಅವರು.
ಯಾರು?
ಹತ್ತು ಕೋಟಿ ಕೇಳಿದ್ದು ಏನಕ್ಕೆ?
ಏನಕ್ಕೆ ಕೇಳಿದ್ರು ಅಂದ್ರೆ, ಇದು ಲಾಸ್ ಆಗ್ತಿದೆಲ್ಲ ಸೌಂದರ್ಯ ಕನ್ಸ್ಟ್ರಕ್ಷನ್ ಅಲ್ಲಿ, ನಾನೆಲ್ಲ ಸೈನ್ ಹಾಕಿ ಕೊಟ್ಬಿಡ್ತೀನಿ, ನೀವು ನಮ್ಗೆ ಕೊಟ್ಬಿಡಿ ದುಡ್ಡು, ನಾವೆಲ್ಲ ಸೈನ್ ಹಾಕ್ಕೊಡ್ತೀನಿ. ಇವಾಗ ನಮ್ದು ಎಷ್ಟೋ ಪ್ರಾಪರ್ಟಿಗಳಿದೆ ಸರ್, ಸೇಲ್ ಮಾಡಬೇಕು, ಒಂದು ಬ್ಯಾಂಕ್ ಆಕ್ಷನ್ ಬಂದಿದೆ, ಎಲ್ಲ ಕಂಪ್ನಿ ಮೇಲೆ ನೂರೆಂಟು ಇರುತ್ತೆ, ಅದಕ್ಕೆ ಅವರು ಸ್ಪಂದಿಸ್ಬೇಕಲ್ಲ.
ಅಲ್ಲ, ಅದು ಜಗದೀಶ್ ಅವರು ಡೆತ್ ಆದ್ಮೇಲೆ ಈ ಒಂದು ಮೀಟಿಂಗ್ ಅವರೆಲ್ಲ.
ಹೌದು ಸರ್, ಜಗದೀಶ್ ಅವ್ರು ಡೆತ್ ಆದ ಸರ್, ಜಗದೀಶ್ ಅವರು ಬದುಕಿರೋ ತನಕ ನಮ್ಮ ಮೇಲಾಗ್ಲಿ ಒಂದು ಅಲಿಗೇಷನ್ ಇಲ್ಲ. ನಾವು ಅಣ್ತಮ್ಮಂದಿರ್ಕಿನ್ನ ಹೆಚ್ಚಾಗಿದ್ವಿ. ನಾನು ನಿಮ್ಮನ್ನ ಅದಕ್ಕೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಒಂದೇ ಸರ್, ನಮಗೊಂದು ಫ್ಯಾಮಿಲಿ ಇದೆ ನೋಡಿ, ಯಾರು ಏನೇ ಹೇಳಿದ್ರು ಕೂಡ ದಾಖಲೆ ಇಟ್ಕೊಂಡು ಮಾಡಿ ಸರ್.
ನೀವು ಪಾರ್ಟ್ನರ್ಶಿಪ್ ಅಲ್ಲಿ ಮೂರು ಜನ ಮಾಡಿದ್ರಿ.
ಹೌದು ಸರ್,
ಎರಡ್ ಸಾವಿರದ ಇಪ್ಪತ್ತರಲ್ಲೇನೋ ಅವ್ರು ರಿಜಿಸ್ಟರ್ ಮಾಡ್ಕೊಂಡು ಅವ್ರ ವೈಫ್
ಹೌದು ಸರ್.
ಈ ಪಾರ್ಟ್ನರ್ಶಿಪ್ ಅಲ್ಲಿ ಇರೋದ್ರ ರಿಜಿಸ್ಟರ್ ಹೇಗಾಗುತ್ತೆ? ಇಂಡಿವಿಜುವಲ್ ಹೇಗಾಗುತ್ತೆ?
Individual individual.
Individual ಪ್ರಾಪರ್ಟಿಗಳು ಸರ್, ನಮ್ಮ ಪ್ರಾಪರ್ಟಿ ಅಲ್ಲ ಸರ್.
ಹಾ.
ಜಗದೀಶ್ನ ಏನು ಇಲ್ಲದೆ ಮಾಡಿಬಿಟ್ಟಿದ್ರು. ನಾನು ದಾಖಲೆ ಕೊಡ್ತೀನಿ ಸರ್, ನಾನು ಏನ್ ಮಾತಾಡಿದ್ರು ದಾಖಲೆ ಕೊಡ್ತೀನಿ ಸರ್. ಫಸ್ಟ್ ಸೌಂದರ್ಯ ಕನ್ಸ್ಟ್ರಕ್ಷನ್ ಶುರು ಮಾಡಿದಾಗ ನೈಂಟಿ ತ್ರೀ ನೈಂಟಿ ಫೋರ್ ಅಲ್ಲಿ ನಮ್ಗೆ ಯಾರಿಗೂ ಮದುವೆನೇ ಆಗಿರ್ಲಿಲ್ಲ. ಯಾರು ಫಸ್ಟ್ ಹೆಣ್ಮಗು ಹುಟ್ಟತ್ತೋ ಅವರು ಸೌಂದರ್ಯ ಹೆಸರಿಟ್ಕೋಬೇಕು ಅಂತ ಅನ್ಕೊಂಡಿದ್ರು. ಫಸ್ಟ್ ನನಗೆ ಮದುವೆ ಆಯ್ತು, ನನ್ನ ಮಗ ಹುಟ್ಟ, ಇವರು ಮದುವೆ ಆಯ್ತು, ಆಮೇಲೆ ಜಗದೀಶ್ ಮದುವೆ ಆಯ್ತು. ಜಗದೀಶ್ ಮದುವೆ ಆದ್ಮೇಲೆ ಮಗಳು ಹುಟ್ಟದ್ಮೇಲೆ ಸೌಂದರ್ಯ ಅಂತ ಹೆಸರಿಟ್ಟ. ಎಲ್ಲಾರು ಏನ್ ಹೇಳ್ಕೊಂಡ್ ಬರ್ತಾರೆ, ಸೌಂದರ್ಯ ಕನ್ಸ್ಟ್ರಕ್ಷನ್ ನಂದೇ, ನಾನ್ ಮಾಡಿದ್ದು ಮಗಳಿಂದ ಅಂತ. No no, that is not, ಅದಲ್ಲ ಸತ್ಯ. ನೈಂಟಿ ತ್ರೀ ನೈಂಟಿ ಫೋರ್ ಅಲ್ಲಿ ನಾವು ಸೌಂದರ್ಯ ಕನ್ಸ್ಟ್ರಕ್ಷನ್ ಶುರು ಮಾಡಿದ್ದು ಸರ್, ನಾವು ಮೂರು ಜನ. ಜಗದೀಶು ಇದರ ಪಾತ್ರ. ನಾವು ಮೂರು ಜನ ಸೇರ್ಕೊಂಡು ಸೌಂದರ್ಯ ಮಾಡಿದ, ಅವಾಗ ಯಾರಿಗೂ ಮದುವೆ ಇರ್ಲಿಲ್ಲ.
ಯಾರು ಹೆಣ್ಮಗು ಫಸ್ಟ್
ಯಾರು ಫಸ್ಟ್ ಹೆಣ್ಮಗು ಹುಟ್ಟುತ್ತೋ ಅವ್ರು ಮಾಡಬೇಕು ಅಂತ ಅನ್ಕೊಂಡಿದ್ರು ಸರ್. ಜಗದೀಶು ಚಿನ್ನ ಸರ್, ಇವತ್ತು ಹೇಳ್ತೀವಿ, ಇನ್ನು ಹತ್ತು ವರ್ಷ ಅಲ್ಲ ನೂರು ವರ್ಷ ಬಿಟ್ಟರು ಹೇಳ್ತೀವಿ, ನಮಗೂ ಅವನಿಗೂ ಏನ್ ತಕರಾರು ಇಲ್ಲ
ಈಗ ನೀವು ಮಾನಸಿಕ ಹಾಕ್ತಿದ್ರಿ, ನಿಮ್ಮ ಇಮೇಜ್ ಡ್ಯಾಮೇಜ್ ಆಗಿದೆ.
ಸರ್. ಡ್ಯಾಮೇಜ್ ಒಂದೇ ಇಲ್ಲ ಸರ್, ಇವಾಗ ನೀವುಗಳು ನನಗೆ ಸಪೋರ್ಟ್ ಮಾಡ್ಬೇಕು, ನಾವೇನು ಕೇಳಲ್ಲ ಸರ್. ನಮಗ್ ನೀವು ಜನಕ್ಕೆ ನಾಲ್ಕು ಜನಕ್ಕೆ ತೋರಿಸಿ ಏನಾಗಿದೆ ಅನ್ನೋದು ತೋರಿಸಿ ಸರ್. ನನಗೆ ಹೆಂಗ್ ತೋರಿಸಿದ್ರಿ, ಅವ್ರು ಏನೂ ದಾಖಲೆ ಇದ್ದೀರಾ, ಅಳ್ತಾ ಕೂತ್ಕೊಂಡು ನಿಮ್ ಪ್ರೆಸ್ ಅವರೇ ಕೇಳಿದ್ರು, ಏನ್ರಿ ಸ್ನೇಹಿತರಿಗೆ ಏನಪ್ಪ ನಿಂಗೆ ಹೆಂಗ್ ಎದುರಿಸಿದ್ರು, ಏನ್ ದಾಖಲೆ ಇದೆ ಅಂದ್ರೆ ಎದ್ದೊಟ್ಟೋದ್ರು. ನಾನು ಸುಸ್ತಾಗ್ತೀನಿ ಅಂತ ಎದ್ದೊಟ್ಟೋದ್ರು.
ಸರ್, ಅವರು ನಿಮ್ಮ ಮೇಲೆ ಎಫ್ I R ಮಾಡಿದ್ರು, ಆರೋಪ ಮಾಡಿದ್ರು ಮಾಧ್ಯಮದ ಮೇಲೆ. ಇಷ್ಟೊಂದು ಟೈಮ್ ಯಾಕೆ ಬೇಕಾಯ್ತು ನಿಮ್ಮ ಸ್ನೇಹಿತರು ಮಾಡ್ಲಿಕ್ಕೆ?
ಎಸ್ ಮೇಡಮ್, ಕೋರ್ಟ್ ಇಂದ ತೀರ್ಮಾನ ಆಗೋ ತನಕ ನಾವು ಮುಂದೆ ಬರಂಗಿಲ್ಲ ಮೇಡಮ್. ಕೋರ್ಟ್ ಅಲ್ಲಿ ಕೇಸ್ ನಡೀತಾ ಇರಬೇಕಾದ್ರೆ ನಾನು ಏನಂತ ಮಾತಾಡ್ಲಿ? It is wrong on my part
sir. ಇದೊಂದು ಬೆದರಿಕೆ ನಿಮ್ಗೆ ಹತ್ತು ಕೋಟಿ ಕೊಡಿ ಅಂತ ಹೇಳಿದಾಗ ನೀವು ಒಂದು ಎಫ್ I R ಮಾಡಿಸ್ಬಿಡ್ಬೋದಿತ್ತಲ್ಲ,
sir. ಬೆದರಿಕೆ ಹಾಕಿಲ್ಲ ಸರ್, ಡಿಮ್ಯಾಂಡ್ ಮಾಡಿದ್ರು.
ಡಿಮ್ಯಾಂಡ್ ಮಾಡಿದ್ದಲ್ಲ
ನಾವ್ ಹೇಳಿದ್ವಿ ಕೊಡಲ್ಲ, ನಾವ್ ಏನ್ ಮಾಡ್ತೀರಾ, ಕೊಡಲ್ಲ ಅಂತಾನೆ ಹೇಳಿದ್ವಿ. ಎಲ್ಲಿಂದ ದುಡ್ಡು ತರೋಣ ಸರ್ ಹತ್ತು ಕೋಟಿ?
ಸರ್? ಸೇಮ್ ಆಸ್ threat ಅಲ್ವಾ ಸರ್?
ನಿಮ್ಮ ಮೇಲೆ ಎಫ್ I R ಆದ್ಮೇಲೆ ಆದ್ರೂ ಮತ್ತೆ ಏನಾದ್ರು ಕಾಂಟ್ಯಾಕ್ಟ್ ಮಾಡಿದ್ರೆ, ಏನಾದ್ರು
ನೀವು ಎಫ್ I R ಆದ ತಕ್ಷಣ
ಸರ್ ನಾನು ಎಫ್ I R ಆದ್ಮೇಲೆ ನಾನು ಬರ್ಕೊಟ್ಟಿದ್ದೀನಿ ಸರ್ ಪೊಲೀಸ್ ಸ್ಟೇಷನ್ ಅಲ್ಲಿ, ದಾಖಲೆಗಳು ಕೊಟ್ಟಿದ್ದೀನಿ, ಸಿ ಸಿ ಟಿವಿ ತಗೊಳ್ಳಿ ಅಂತ ಕೊಟ್ಟಿದ್ದೀನಿ ನಾನು.
ಮಾತಾಡಿದ್ರ? ಅಲ್ಲ, ಅವ್ರ ಜೊತೆ ಏನಾದ್ರು ಮಾತುಕತೆ ಏನಾದ್ರು ಆಗಿತ್ತಾ ಆ ಸಂದರ್ಭ
ಇಲ್ಲ ಸರ್, ಅವ್ರ ಹತ್ರ ಯಾವ ಕಾರಣಕ್ಕೂ ಮಾತುಕತೆ ಆಗಿಲ್ಲ ಸರ್.
ಅಂದ್ರೆ ಸರ್, ಈ ಹತ್ತು ಕೋಟಿ ಆ ಹಣ ಕೇಳಿದಾಗ ಕೊಡ್ಲಿಲ್ಲ ಅನ್ನೋ ಉದ್ದೇಶಕ್ಕೆ ಏನಾದ್ರು ಕೇಸ್ ಮಾಡ್ಸಿದ್ರ ನಿಮ್ಮ ಮೇಲೆ?
ಆಗಿದೆಯಾ?
ಸರ್ ನಾನೇನ್ ಕೇಸ್ ಮಾಡಿಲ್ಲ ಸರ್.
ಅಲ್ಲ, ಅವ್ರು ಮಾಡಿರೋದು.
ಸರ್ ಅವ್ರು ಮಾಡಿರ್ಬೋದು ಸರ್, ಅದು ನಮ್ಗೆ ಗೊತ್ತಿಲ್ಲ ಸರ್.
ಡೆತ್ ನೋಟ್ ಬಗ್ಗೆ ಏನ್ ಹೇಳ್ತೀರಾ? ಅಂದ್ರೆ ನೀವು ಅಲ್ಲ, ಅದು ಯಾಕಂದ್ರೆ ತುಂಬಾ ಡಿಲೇ ಸಿಕ್ಕಿರೋದು, ಡೆತ್ ನೋಟ್ ಸಿಕ್ಕಿದೆ ಅಂತ ಅವ್ರು ಹೇಳ್ತಾರೆ.
ಸರ್ ಡೆತ್ ನೋಟ್ ನಾನು ನೋಡಿಲ್ಲ.
ಅದ್ರ ಬಗ್ಗೆ ಏನಾದ್ರು ಹೇಳ್ತೀರಾ?
ಇಲ್ಲ.
ಅದ್ರ ಬಗ್ಗೆ ಅನುಮಾನ ಇದೆಯಾ ನಿಮ್ಗೆ ಆ ಡೆತ್ ನೋಟ್ ಬಗ್ಗೆ?
ಇಲ್ಲ ಸರ್, ಕಾನೂನು ಸರ್ ಕಾನೂನು ಪ್ರಕಾರ ಡೆತ್ ನೋಟ್ ಬಗ್ಗೆ ನನಗೆ ಗೊತ್ತಿಲ್ಲ, ಡೆತ್ ನೋಟ್ ನಾನು ನೋಡಿಲ್ಲ
ಅಲ್ಲ, ಡೆತ್ ನೋಟ್ ನಲ್ಲಿ ನಿಮ್ಮ ಹೆಸರಿದೆ ಅಂತ ಹೇಳ್ತಾರೆ ಅವರು.
ಸರ್. ಹೇಳ್ತಾರೆ, ಬಟ್ ಕಾನೂನಲ್ಲಿ ಹೇಳಿದ್ರೆ ಕಾನೂನು ಪ್ರಕಾರ ನಮ್ದು ನಡಿಬೇಕಾಗಿತ್ತಲ್ಲ ಸರ್, ಏನು ಬರ್ದಿಲ್ಲಲ್ಲ ಡೆತ್ ನೋಟಲ್ಲಿ ನಾನು ನೋಡೇ ಇಲ್ಲ ಸರ್. ನಮ್ಮ ಹೆಸರು ಎಲ್ಲೆಲ್ಲೂ ಇಲ್ಲ ಸರ್ ಡೆತ್ ನೋಟಲ್ಲಿ, ನಾನಂತೂ ನೋಡಿಲ್ಲ ಡೆತ್ ನೋಟ್ ಸರ್.
ನೋಡಿದೀರಾ ಸರ್?
ಮತ್ತೆ
ಮತ್ತೆ ಹೆಸರಿಲ್ಲ ಅಂತ ಹೇಳ್ತಿದ್ರಿ ಸರ್.
ಅಲ್ಲ, ಹೆಸರು ಇದ್ದಿದ್ರೆ ನಮ್ಮ ಚಾರ್ಜ್ ಶೀಟಲ್ಲೇ ಹಾಕಿರೋರಲ್ಲ ಹೆಸರಿದೆ ಅಂತ. ಚಾರ್ಜ್ ಶೀಟಲ್ಲಿ ಎಲ್ಲೂ ಹೆಸರಿದೆ ಅಂತ ಹಾಕಿಲ್ಲ ಸರ್.
ಹಾ ಹಾ
ನಮ್ಮ ಸಿಗ್ನೇಚರ್ಗಳು ತಗೊಂಡ್ರಲ್ಲ, ಎಲ್ಲೂ ಹಾಕಿಲ್ಲ ಸರ್.
ಹಾಗಾದ್ರೆ ಡೆತ್ ನೋಟ್ ವಿಚಾರವಾಗಿ ನಿಮ್ಮ ಏನಿದೆ ಸರ್ ಅಭಿಪ್ರಾಯ?
ಸರ್ ಡೆತ್ ನೋಟ್ ಬರ್ದಿರ್ಬೋದು ಸರ್. ನೋಡಿ ಸರ್, ನಾನು ಬರ್ದಿದ್ದಾನೆ ಇಲ್ಲ ಅನ್ನೋದು ಇವಾಗ ವಾದ ಮಾಡೋದ್ರಲ್ಲಿ ಅರ್ಥನೇ ಇಲ್ಲ. ಅರವತ್ತು ಕೋಟಿ ನುಕ್ಸಾನ್ ಆಗಿದೆ ಅಂತ ಬರ್ದಿದ್ದಾನೆ ಅಂತ ಹೇಳ್ತಾ ಇದ್ದಾರೆ ಸರ್. ವ್ಯಾಪಾರ ಆದ್ಮೇಲೆ ಲಾಸ್ ಆಗತ್ತೆ, ಅದಕ್ಕೆ ಬೇಕಾದ್ರೆ ಬೇರೆ ದಾರಿಗಳಿರುತ್ತೆ ರಿಕವರಿ ಮಾಡಕ್ಕೆ. ಹಂಗಂತ ಹೋಗ್ಬಿಟ್ಟು ಅವ್ನು ಸತ್ತೋಗಿದ ತಕ್ಷಣ ನಾನ್ ಪಾರ್ಟ್ನರ್, ನಾನು ಅಣ್ಣ ತಮ್ಮದಿರ್ಕಿನ್ನ ಹೆಚ್ಚಾಗಿದ್ವಿ, ನಮ್ಮನ್ ಮೇಲೆ ಹಾಕಿದ್ರೆ ಹೆಂಗೆ ಸರ್ ಅದು? ಯಾವ ನ್ಯಾಯ ಸರ್ ಅದು? ನ್ಯಾಯ ಇದೆ ಸರ್. ಇವ್ರು ಕೇಳಿದ್ರಲ್ಲ ನಾಲ್ಕು ತಿಂಗಳು ಏನ್ ಮಾಡ್ತಾ ಇದ್ರಿ ಅಂತ. ನಾಲ್ಕು ತಿಂಗಳು ನಾವು ವನವಾಸದಲ್ಲಿದ್ವಿ ಸರ್. ನಮಗೂ ನಮ್ಮ ತಾಯಿ ಇದ್ದಾರೆ ಸರ್, ಹದಿನಾಲ್ಕು ವರ್ಷದಿಂದ ಬೆಡ್ ರಿಡನ್ನು, ಅವ್ರನ್ನೂ ನೋಡ್ಕೋಬೇಕು, ಎಲ್ಲ ನೋಡ್ಬೇಕು ನಾವು. ಇವ್ರು ಒಂದೇ ಮಾತು ಕೇಳಿದ್ರು, ನಾಲ್ಕು ತಿಂಗಳಿಂದ ಏನ್ ಮಾಡ್ತಾ ಇದ್ರಿ ಅಂತ. ನಾನು ನಾಲ್ಕು ತಿಂಗಳಿಂದ ಬರಕ್ ಆಗಲ್ಲ ಸರ್, ಕಾನೂನು ನಾನು ತೀರ್ಮಾನ ಆಗ್ದಿದ್ರೆ ನಾನು ಹೆಂಗ್ ಬರ್ಲಿ?
ಮುಂದಿನ ನಿಮ್ಮ
ನಿಮ್ದು ಮುಂದಿನ ನಡೆ ಏನು ಸರ್?
ಸರ್, ಮುಂದಿನ ನಡೆ ಏನಿಲ್ಲ ಸರ್, ನಮ್ಮ ಪಾಡಿ ನಾವಿರ್ತೀವಿ, ಅವ್ರ ಪಾಡಿ ಅವ್ರಿರ್ಲಿ
ಅಲ್ಲಲ್ಲ, ಕಾನೂನಾತ್ಮಕವಾಗಿ ಡಿಫಾಮೇಶನ್ ಕೇಸ್ ಹಾಕಿ ಆ ಥರ
ಅಲ್ಲ, ನಿಮ್ಮ ಮಾನಹಾನಿ ಆಗಿದೆ,
ಸರ್.
ಏನಾದ್ರು
ಮಾನಹಾನಿಗೆ ಮಾನನಷ್ಟ ಮೊಕದ್ದಮೆ ಒನ್ ಹಂಡ್ರೆಡ್ ಪರ್ಸೆಂಟ್ ಹಾಕ್ತೀವಿ ಸರ್.
ತೇಜೋವಧೆ ಮಾಡಿದ್ದಾರೆ. ಯಾರ್ಯಾರ ಮೇಲೆ ಸರ್?
ಏನ್ ಸರ್?
ಯಾರ್ಯಾರ ಮೇಲೆ ಆಗ್ತದೆ?
ಯಾರ್ಯಾರ ಯಾರ ಮೇಲೆ ಅವ್ರ
ಸರ್, ಯಾರ್ಯಾರು ನನಗೆ ಎಫ್ ಐ ಆರ್ ಮಾಡಿದಾರೋ ಅವ್ರ ಮೇಲೆ ಹಾಕ್ತೀನಿ ಸರ್.
ಯಾರ್ಯಾರು ಅವರು, ಅವ್ರ ಮಗ ಯಾರ್ಯಾರಿದ್ದಾರೆ?
ಹೌದು ಸರ್, ಅವ್ರ ಮಗ ನನ್ನ ಮೇಲೆ ಎದುರಿಸಿದಾನಂತಲ್ಲ, ನಾವೇನೋ ಅವ್ರಿಗೆ ಥ್ರೆಟನ್ ಮಾಡಿದೀವಿ ಅಂತ. ನಾವೇನ್ ಥ್ರೆಟನ್ ಮಾಡೋಣ ಸರ್ ಅವ್ನಿಗೆ? It is impossible ಅಲ್ಲ ಸರ್.
ಅಂಡ್ ಜಗದೀಶ್ ಅವ್ರ ನಿಮ್ ಜೊತೆ ಚೆನ್ನಾಗಿದ್ದವರು, ಇಂಡಸ್ಟ್ರಿ ಅವ್ರ ಜೊತೆ ಕೂಡ ತುಂಬಾ ಚೆನ್ನಾಗಿದ್ರು ಅಂತೇಳಿ ಮಾತುಕತೆಗಳಿತ್ತು. ಇದ್ರ ನಡುವೆ, ಇವೆಲ್ಲದರ ನಡುವೆ ಆ, darshan, Pavithra Gowda ಇವೆಲ್ಲ ಹೆಸರುಗಳು ಬಂತು.
ಸರ್, Pavithra Gowda ಹೆಸರು, ಎಸ್, ಒಂದ್ ಸೆಕೆಂಡ್, ನಾನು ಹೇಳ್ತೀನಿ ಸರ್.
ಎಸ್.
ಸರ್, ಏನಾಯ್ತು ಅಂದ್ರೆ ಇದ್ರ ವಿಚಾರ ಎಲ್ಲಾರು ತಿಳ್ಕೋಬೇಕು ಇದು ಸರ್. ಅರವತ್ತು ಕೋಟಿ ನಾ ತಿಂದೆ ನಾ ತಿಂದೆ ನಾ ತಿಂದೆ ಅಂತ ವಾರಕ್ಕೊಂದು ಕಂಪ್ಲೇಂಟ್ ಕೊಡೋರು. ಅವ್ರ ಬ್ಯಾಲೆನ್ಸ್ ಶೀಟ್ ಅಲ್ಲಿ, ಜಗದೀಶ್ ಬ್ಯಾಲೆನ್ಸ್ ಶೀಟ್ ಅಲ್ಲೇ ಇದೆ Pavithra Gowda ಅವ್ರಿಗೆ ಎರಡು ಕೋಟಿ ಕೊಟ್ಟಿದ್ದೀನಿ ಅಂತ. ನಾನು ಅದನ್ನ ತೆಗೆದು ಹೈಲೈಟ್ ಮಾಡೋದು. Pavithra Gowda ಒಬ್ಬರದೇ ಅಲ್ಲ, ಮೂವತ್ತೇಳು ಜನ ಅವ್ನು ದುಡ್ಡು ಕೊಟ್ಟಿದ್ದಾನೆ ಅಂತ ನಾನು ಕೊಟ್ಟಿದ್ದೀನಿ. ಅವ್ನು ಬರ್ಬೇಕು ಮೂವತ್ತೇಳು ಜನದಿಂದ ಅಂತ. ಅದ್ರಲ್ಲಿ Pavithra Gowda ಅಂತ ಹೈಲೈಟ್ ಆಗಿದೆ ಅಷ್ಟೇ. It is ಅವ್ನ ರೆಗ್ಯುಲರ್ ಬಿಸ್ನೆಸ್ ಇರ್ಬೋದು sir, we don't know what is it. ಒಟ್ಟಲ್ಲಿ ದುಡ್ಡು ಹೋಗಿರೋದು ನಿಜ.
ಅಲ್ಲ, ಅದು ಅದು ಡಾಕ್ಯುಮೆಂಟ್ ನಿಮ್ಮ ಹತ್ರ ಇತ್ತ ಸರ್? ಅದು ನಿಮಗೆ ಕೊಟ್ಟಿದ್ದ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಮೆನ್ಷನ್ ಆಗಿದೆ.
ಇಲ್ಲ ಸರ್, ಬ್ಯಾಲೆನ್ಸ್ ಶೀಟ್ ಇದೆ ಸರ್, ಅವ್ನ ಬ್ಯಾಲೆನ್ಸ್ ಶೀಟ್ ರಿಫ್ಲೆಕ್ಟ್ ಆಗಿದೆ.
ಹಾ.
ಸರ್, ಅಂದ್ರೆ ನಿಮ್ಮ ಕಂಪ್ನಿ ಕಡೆಯಿಂದ ಹೋಯ್ತಾ ಅವ್ರ ಅವ್ರ ಪರ್ಸನಲ್ ಅವ್ರ ಪರ್ಸನಲ್
ಇಲ್ಲ ಇಲ್ಲ ಸರ್, ಅವನ ಸ್ವಂತ ದುಡ್ಡು ಸರ್, ಅವ್ರ ಸ್ವಂತ ದುಡ್ಡು ಸರ್.
ಸೌಂದರ್ಯ ಕನ್ಸ್ಟ್ರಕ್ಷನ್ ಅನ್ನೋ ಹೆಸರಲ್ಲೆಲ್ಲ ಹೋಗಿದೆ ಅದು ಓನ್
ಸರ್, ಸೌಂದರ್ಯ ಕನ್ಸ್ಟ್ರಕ್ಷನ್ ಹೆಸರಲ್ಲಿ ಹೋಗಿಲ್ಲ, ಆ ಜಗದೀಶ್ ಅಕೌಂಟಿಂದ ಹೋಗಿದೆ ಸರ್.
ಎಷ್ಟು ಜನಕ್ಕೆ ಹೋಗಿತ್ತು ಸರ್ ಅದು ಅಮೌಂಟ್?
ಅರ್ಥ ಆಗಿಲ್ಲ ಸರ್?
ಎಷ್ಟು ಜನ?
ಆ ಥರದ್ದು ಎಷ್ಟು ಕೊಟ್ಟಿರ್ಬೋದು ಸರ್ ನಿಮ್ ಪ್ರಕಾರ?
ಮೂವತ್ತೇಳು ಜನ ಇಂಡಸ್ಟ್ರಿ ಅವರೇನಾ ಎಲ್ಲ?
ಸರ್ ಇಲ್ಲ ನೋಡಿ ಸರ್, ಅವ್ರದ್ದು ಹೆಂಗೆ ಅಂದ್ರೆ ಸರ್, ದುಡ್ಡು ಬರೋದು ಇದೆ, ದುಡ್ಡು ಕೊಡೋದು ಇದೆ. ಸಿ, ಅವ್ರ individual I don't want to discuss, ಯಾಕಂದ್ರೆ ಅವ್ನ ಬ್ಯಾಲೆನ್ಸ್ ಶೀಟ್ ಇದೆ, ಅವನೇ ಸೈನ್ ಹಾಕಿದ್ದಾನೆ. ಅದು ನಾನು ಪೊಲೀಸ್ ಸ್ಟೇಷನಲ್ಲೂ ಕೊಟ್ಟಿದ್ದೀನಿ.
ಈ Pavithra Gowda ಗೆ ದುಡ್ಡು ಕೊಟ್ಟಿರೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನಾದ್ರು ಮಾತುಕತೆ ನೀವು ನಿಮ್ಗೆ ಇನ್ಫಾರ್ಮೇಶನ್ ಇತ್ತ ಸರ್? ಯಾವ್ದು ಕೊಟ್ಟಿದ್ದಾರೆ, ಏನಕ್ಕೆ ಕೊಟ್ಟಿರಬಹುದು ಅನ್ನೋ ಏನೋ ಮಾಹಿತಿ ಇದೆಯಾ ನಿಮ್ಮ ಹತ್ರ? ಹೇಳ್ಕೊಂಡಿದ್ರಾ ಅಂತ?
ಇಲ್ಲ ಸರ್, ನಮಗೂ ಗೊತ್ತಿರಲಿಲ್ಲ. ನಾವು ಇವರು ಯಾವಾಗ ಸಿಕ್ಸ್ಟಿ ಕ್ರೋರ್ಸ್ ಅಲಿಗೇಷನ್ ಮಾಡಿದ್ರು, ನಾವು ಬ್ಯಾಲೆನ್ಸ್ ಶೀಟ್ ಅಲ್ಲಿ ತೆಗೆದು ನೋಡಿದ್ವಿ.
ಹಾ.
ಆಡಿಟ್ ಹತ್ರ ಬ್ಯಾಲೆನ್ಸ್ ಶೀಟ್ ಇದೆ, ಬ್ಯಾಲೆನ್ಸ್ ಶೀಟ್ ತೆಗೆದು ನೋಡಿದಾಗ ಅದ್ರಲ್ಲಿ ಮೆನ್ಷನ್ ಆಗಿದೆ.
ಹ್ಮ್.
ನಾವು ಅದನ್ನು ಕೊಟ್ಟಾಗ ಪೊಲೀಸರು ಅದನ್ನು ಹೈಲೈಟ್ ಮಾಡಿದ್ರು. ಹೈಲೈಟ್ ಮಾಡಿ ಅದನ್ನ ಗೊತ್ತಾಯ್ತು ಅಷ್ಟೇ ಸರ್.
ಈಗ ಕೊನೆಯ ಟೈಮ್ ಸಂದರ್ಭಗಳಲ್ಲಿ, ಅದು ಕೊನೆಯ ದಿನಗಳಲ್ಲಿ ನಿಮ್ಮ ಹತ್ರ ಏನಾದ್ರು ಡಿಸ್ಕಷನ್ ಆಗಿತ್ತಾ ಈ ಥರದ ಸಮಸ್ಯೆ ಆಗ್ತಿದೆ, ಇಲ್ಲ ಬರ್ಬೇಕು?
ಸರ್, ಅವ್ನ ಸಮಸ್ಯೆ ಆಗ್ತಿದೆ ಅನ್ನೋದಕ್ಕೆ ಸರ್ ಏನಂದ್ರೆ ಜಗದೀಶ್ನ ಬಿಡ್ತಾ ಇರಲಿಲ್ಲ ಸರ್.